ಶಿರಸಿಯ ಪಾಂಡವರ ಹೊಳೆದಂಡೆ ಈಗ ಮದ್ಯ ಗಾಂಜಾ ಸೇವನೆಗೆ ಸೂಕ್ತ ಸ್ಥಳ ಎಂದು ಗುರುತಿಸಿಕೊಂಡಿದೆ. ನಗರದಿಂದ ಮದ್ಯವನ್ನ ತೆಗೆದುಕೊಂಡು ಹೋಗಿ ಬೇಕಾಬಿಟ್ಟಿ ಬಾಟಲ್ ಎಸೆದು ಸುಂದರ ಪರಿಸರವನ್ನ ಮಾಲಿನ್ಯ ಮಾಡುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗಿದೆ. ಶಿರಸಿ ನಗರದಿಂದ ಅಂದಾಜು ಹದಿಮೂರು ಕಿಲೋಮೀಟರ್ ದೂರದಲ್ಲಿ ಪಾಂಡವರ ಹೊಳೆ ಇಟಗುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುತ್ತದೆ. ಇಲ್ಲಿ ಪ್ರತಿ ವರ್ಷ ಶಿವರಾತ್ರಿಯಂದು ವಿಶೇಷವಾದ ಪೂಜೆಗಳು ಸಹ ನಡೆಯುತ್ತದೆ. ನೈಸರ್ಗಿಕವಾಗಿ ಸುಂದರ ತಾಣವಾಗಿರುವ ನೈಜ ನುಣುಪಾದ ಕಲ್ಲುಗಳಿಂದ ಕೂಡಿರುವ ಈ ಪ್ರದೇಶದಲ್ಲಿ ಕೆಲ ಹೊತ್ತು ಕಳೆದ್ರೆ ಮನಸ್ಸು ಹಗುರವಾಗುತ್ತದೆ. ಶ್ವೇತವರ್ಣದಲ್ಲಿ ಹರಿಯುವ ತಿಳಿನೀರು, ಮಧ್ಯದಲ್ಲಿ ಸುಂದರವಾದ ಕಲ್ಲು ಹಾಸುಗಳು ಈಜುಗರಿಗೆ ಫೇವರೇಟ್ ಸ್ಥಳ. ಮನೆ ಮಂದಿಗೆಲ್ಲ ರವಿವಾರದ ವೀಕೆಂಡ್ಗೆ ಹೋದ್ರೆ ಸಂತಸದ ಪರಮಾವಧಿಯನ್ನ ಇಲ್ಲಿ ಅನುಭವಿಸಬಹುದು.
ಸಿರಸಿಯಿಂದ ಸಾಧಾರಣ ಹದಿಮೂರು ಕಿಲೋಮೀಟರ್ ದೂರದಲ್ಲಿ ಸೋಂದಾ ರೋಡಲ್ಲಿರುವಂಥ ಈ ಪ್ರವಾಸಿ ತಾಣ ಪಾಂಡವರ ಹೊಳೆ ಅಂತಾರೆ ಇದಕ್ಕೆ. ಈ ಪಾಂಡವರ ಹೊಳೆಯಲ್ಲಿ ತುಂಬಾ ಹನ್ನೆರಡು ತಿಂಗಳುಗಳು ನೀರು ಹರಿತಾ ಇರ್ತವೆ. ಲಾಕ್ಡೌನ್ ಇದರಲ್ಲಿ ಬೆಂಗಳೂರಿಂದಂತ ಪ್ರವಾಸಿಗರು ತುಂಬಾ ಕಲುಷಿತ ಮಾಡಿ ಮದ್ಯ ತಿಂದಂಥ ಪ್ಲೇಟು. ನಾವು ಸಿರ್ಸಿ ಜನರಾಗಿ ಯಾಕೆ ಇದು ಮಾಡ್ತೇವೆ ಅಂದರೆ, ಪ್ರಾರ್ಥನೆ ಮಾಡ್ತೇವೆ ಅಂದರೆ, ಇಲ್ಲಿ ಯಾವುದೇ ಕಾರಣ ಯಾರು ಕಲುಷಿತ ಮಾಡಬೇಡಿ ದಯವಿಟ್ಟು. ನಿಮಗೂ ನಮಗೂ ಎಲ್ಲರಿಗೂ ಬೇಕಾದಂಥ ಒಂದು ಸ್ಥಳ ಇದು. ದಯವಿಟ್ಟು ಇದ್ರ ಬಗ್ಗೆ ನೀವು ಗಮನ ಹರಿಸಿ, ದಯವಿಟ್ಟು ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟವರು ಆದಷ್ಟು ಇದ್ರ ಬಗ್ಗೆ ಕಾಳಜಿ ವಹಿಸ್ಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇವೆ ಸರ್.
ಇನ್ನು ಪಾಂಡವರ ಹೊಳೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಈಜುಗಾರರ ಬದಲು ಕುಡುಕರ, ವ್ಯಸನಿಗಳ ಆಟೋಪವೇ ಹೆಚ್ಚಾಗಿದ್ದು, ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಇಲ್ಲಿನ ಅಕ್ರಮಕ್ಕೆ ಕಡಿವಾಣ ಹಾಕಬೇಕು ಎಂಬುದು ಪ್ರವಾಸಿಗರ ಹಾಗೂ ಸಾರ್ವಜನಿಕರ ಆಗ್ರಹವಾಗಿದೆ.